ನಿಮ್ಮ ಬಟ್ಟೆ ಎಷ್ಟೇ ಕೊಳೆ ಆಗಿರಲಿ, ಒಗೆಯೋದಕ್ಕೆ ಅರ್ಧ ಗಂಟೆ ಬೇಕಾಗಿಲ್ಲ, 1 ಗಂಟೆ ಬೇಕಾಗಿಲ್ಲ. ಈ ನಮ್ಮ Lakshmi washing machine just 15 ನಿಮಿಷದಲ್ಲಿ ಎಲ್ಲ ಕೊಳೆ ಬಟ್ಟೆನೂ ಕೊಡುತ್ತೆ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ವಾಷಿಂಗ್ ಮಷಿನ್ ಮಾಡದೇ ಇರೋ ಕೆಲಸ ಈ ನಮ್ಮ ಮ್ಯಾಜಿಕ್ ವಾಷಿಂಗ್ ಮಷಿನ್ ಮಾಡುತ್ತೆ. ನೀವು ನೋಡ್ತಿರ್ಬೋದು, ಈಗ ಆಲ್ರೆಡಿ 15 ಮಿನಿಟ್ಸ್ ಆದಮೇಲೆ ಒಂದು ಶರ್ಟ್ ತೋರಿಸ್ತೀನಿ ನೋಡಿ. ಇದು ಯಾವ ಥರ ಎಷ್ಟು ಕ್ಲೀನ್ ಆಗಿದೆ. ಫಸ್ಟ್ ನಾನು ಹಾಕಿದಾಗ ತುಂಬ ಕೊಳೆ ಆಗಿತ್ತು. ಒಬ್ಬ ಮನುಷ್ಯ ನಿಂತ್ಕೊಳ್ಳೋ ಪುಟ್ಟ ಜಾಗದಲ್ಲಿ ಕೂಡ ಈ ವಾಷಿಂಗ್ ಮಷಿನ್ ಇಟ್ಕೊಂಡು ನಾವು ಆರಾಮ್ಸೆ ಕೆಲಸ ಮಾಡ್ಕೋಬಹುದು ಸರ್. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಬಟ್ಟೆ ಒಗೆಯೋಕ್ಕೆ ಕಷ್ಟಪಡ್ತಿರೋ ನಿಮ್ಮ ಫ್ರೆಂಡ್ಸ್ಗಳಿಗೆ, ಫ್ಯಾಮಿಲಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ನಮಸ್ಕಾರ, ನಾನು Lakshmi washing machine ಕಡೆಯಿಂದ ಮಾತಾಡ್ತಿದ್ದೀನಿ. ನಾನಿವತ್ತು ನಿಮಗೆ ಎರಡು ಡಿಫ್ರೆಂಟ್ ಕಲರ್ಸ್ ಇರೋ 8 kg washing machine ಬಗ್ಗೆ ಹೇಳ್ತೀನಿ. ನಿಮಗೆ 50,000, 60,000, 1 ಲಕ್ಷದಲ್ಲಿ ಇರೋ ವಾಷಿಂಗ್ ಮಷಿನ್ ಯಾವ ಥರ ಕೆಲಸ ಮಾಡುತ್ತೆ, ಅದೇ ರೀತಿ ಅತಿ ಕಡಿಮೆ ಬೆಲೆಯಲ್ಲಿ ಈ ನಮ್ಮ Lakshmi washing machine ಕೆಲಸ ಮಾಡುತ್ತೆ. ಯಾವ ಥರ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ ಸರ್. ಈ ವಾಷಿಂಗ್ ಮಷಿನ್ ಬಂದು ಬ್ಯಾಚುಲರ್ಸ್ಗಾಗಿರ್ಬೋದು, PGಲಿರೋ ಸ್ಟೂಡೆಂಟ್ಸ್ಗಾಗಿರ್ಬೋದು, ಅಥವಾ ಕೆಲಸ ಮಾಡ್ತಿರೋರ್ಗಾಗಿರ್ಬೋದು, ಗಂಡ ಹೆಂಡತಿ ಮಗು ಇರೋ ಒಂದು ಪುಟ್ಟ ಫ್ಯಾಮಿಲಿಗಾಗಿರ್ಬೋದು, ಅತಿ ಕಡಿಮೆ ಬೆಲೆಯಲ್ಲಿ ಅತಿ ಕಡಿಮೆ ಟೈಮಲ್ಲಿ ಜಾಸ್ತಿ ನೀರು ಖರ್ಚಾಗಲ್ಲ, ಜಾಸ್ತಿ ಕರೆಂಟು ತಗೊಳ್ಳಲ್ಲ ಸರ್. ಸರ್, ಮೊದಲನೇದಾಗಿ ನೀರು ಇಲ್ಲಿ ನಾವು ಪೈಪ್ ಕೊಟ್ಟಿರ್ತೀವಲ್ಲ, ಅದ್ರ ಕೆಳಗೇನೆ ಇರಬೇಕು ಸರ್, ಅದ್ರಗಿಂತ ಜಾಸ್ತಿ ಹಾಕಬಾರ್ದು. ಆ್ಯಂಡ್ ಅದಾದಮೇಲೆ ನಿಮಗೆ ಟೈಮರ್ ಕೊಟ್ಟಿರ್ತಾರೆ, 5 ಮಿನಿಟ್ಸ್, 10 ಮಿನಿಟ್ಸ್, 15 ಮಿನಿಟ್ಸ್ ತನಕ. ಅದನ್ನು ನಿಮ್ಗೆ ಎಷ್ಟೊತ್ತು ಬೇಕಾದ್ರೂ ನೀವು ತಿರ್ಗಿಸ್ಬೋದು. ಸೊ ನಾನು ಇವಾಗ 15 ಮಿನಿಟ್ಸ್ ತಿರ್ಸ್ಕೊಂಡಿದ್ದೀವಿ. ಒಂದ್ಸತಿ ನೀವು ತಿರ್ಗಿಸಿದ ತಕ್ಷಣ ಮತ್ತೆ ವಾಪಸ್ ತಿರ್ಗಿಸ್ಬಾರ್ದು ಸರ್, ಇಲ್ಲಾಂದ್ರೆ ಮೋಟರ್ ಹೋಗ್ಬಿಡುತ್ತೆ. ಸೊ ನೀವು ನೋಡ್ತಿರ್ಬೋದು, ಈಗ ನನ್ನ ಹತ್ರ ಒಂದು 10 ರೂಪಾಯಿ ಸರ್ಫೆಕ್ಸಲ್ ಇದೆ, ಅದನ್ನು ಹಾಕ್ತಿದ್ದೀನಿ. ಸರ್ಫೆಕ್ಸಲ್ ಒಂದೇ ಅಲ್ಲ ಸರ್, ವಾಷಿಂಗ್ ಮಷಿನ್ ಬಳಸೋ ಲಿಕ್ವಿಡ್ ಕೂಡ ನೀವು ಹಾಕೋಬೋದು. ಬಟ್ಟೆ ಹಾಕ್ತಿದ್ದೀನಿ. ಇದು 8 kg washing machine ಆಗಿರೋದ್ರಿಂದ 7ರಿಂದ 8 ಜೊತೆ ಬಟ್ಟೆ ಆರಾಮ್ಸೆ ಹಾಕ್ಬೋದು ನೀವು. ಯಾವುದೇ ರೀತಿ ಕಾಲರಲ್ಲೋ ಇರೋ ಕೊಳೆ ಕೂಡ ಅದು ಕ್ಲೀನ್ ಮಾಡುತ್ತೆ. ಈಗ ನೋಡಿ, ಒಂದು 30 ಸೆಕೆಂಡ್ಸ್ ಆಗಿದೆ ಅಷ್ಟೇ, ಯಾವ ರೀತಿ ಎಲ್ಲ ಕೊಳೆ ಬಿಡ್ಕೊತಿದೆ. ಯಾವುದೇ ರೀತಿ ನೀವು ಪ್ಯಾಂಟ್ ಆಗಿರ್ಬೋದು, ಶರ್ಟ್ಸ್ ಕಾಲರ್ ಆಗಿರ್ಬೋದು, ಎಲ್ಲ ರೀತಿ ಕೊಳೆ ತೆಗೆಯುತ್ತೆ. ಆ್ಯಂಡ್ ನೀವು ವಾಷಿಂಗ್ ಮಷಿನ್ ಒಳಗಡೆ ಕೈ ಹಾಕಿದ್ರು ಕೂಡ ಏನೂ ಆಗಲ್ಲ. ನೋಡಿ ಎಷ್ಟು ಸೇಫ್ ಆಗಿದೆ.
A few minutes later.
ನೋಡಿ, ನಾನು 15 ಮಿನಿಟ್ಸ್ ಆಗಿದೆ ನಾನು ಬಟ್ಟೆ ಹಾಕಿ. ನೀವು ನೋಡ್ತಿರ್ಬೋದು, ಅಲ್ಲಿ ಇವಾಗ ಆಲ್ರೆಡಿ ಟೈಮರ್ ಸ್ಟಾಪ್ ಆಗಿದೆ. ನಾನು ಸ್ಟಾರ್ಟ್ ಮಾಡಿದಾಗ 15 ಮಿನಿಟ್ಸ್ ಇತ್ತು. ನಾನು ಯಾವುದೇ ರೀತಿ ಟಚ್ ಮಾಡಿದೆ ಅದಾಗದೇ ಆಟೋಮೆಟಿಕ್ಕಾಗಿ ಟೈಮ್ ಆಫ್ ಆಗಿದೆ. ನೀವು ಅಷ್ಟೇ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಕೆಲಸ ಕೂಡ ಮಾಡ್ಕೋಬೋದು. ಇಮಿಡಿಯೇಟಾಗಿ ಅದಾಗದೇ 15 ಮಿನಿಟ್ಸ್ ಇದ್ದಿದ್ದು 0ಗೆ ನಿಂತ್ಕೊಳ್ಳುತ್ತೆ. ಆ್ಯಂಡ್ ನೀವು ಈ ನೀರಿರುತ್ತಲ್ಲ, ಈ ನೀರನ್ನ ಯಾವ ಥರ ಅಂದರೆ ಆಚೆ ಹಾಕ್ಬೋದು. ಇಲ್ಲಿ ಪೈಪ್ ಕೊಟ್ಟಿರ್ತೀವಿ ನಾವು ಹಿಂದೆ. ಈ ಥರ ಪೈಪ್ನ ಬಿಟ್ಟರೆ ಕೊಳೆ ನೀರೆಲ್ಲ ಆಚೆ ಹೋಗುತ್ತೆ. ನೀವೇನಾದರೂ ವಾಷಿಂಗ್ ಮಷಿನ್ನ ತೊಳಿಬೇಕು ಅಂದರೆ ಇದೇ ರೀತಿ ನೀರು ನಾವು ಇನ್ನೊಂದ್ಸತಿ ಬಿಡ್ಕೋಬೋದು ಅಥವಾ ಬಕೆಟಿಂದನೂ ಕೂಡ ಹಾಕೋಬೋದು. ಇನ್ ಕೇಸ್ ಏನಾದರೂ ನೀವು ಶೂಸ್ ಆಗಿರ್ಬೋದು, ಮ್ಯಾಟ್ಸ್ ಆಗಿರ್ಬೋದು, ಇದನ್ನು ತೊಳಿಬೇಕು ಅಂದರೆ ಇದೇ ನೀರಲ್ಲಿ ಮತ್ತೆ ನೀವು ಶೂಸ್ ಮತ್ತು ಮ್ಯಾಟ್ಸ್ ಹಾಕೊಂಡು ತೊಳ್ಕೊಬೋದು ಸರ್. ನೀವು ನೋಡ್ತಿರ್ಬೋದು, ನಾನು 15 ಮಿನಿಟ್ಸ್ ಸ್ಟಾರ್ಟಿಂಗ್ ಹಾಕಿದಾಗ ಬಟ್ಟೆನ ವಾಶ್ಗೆ ತುಂಬ ಗಲೀಜಾಗಿತ್ತು ಈ ಶರ್ಟು. ಇವಾಗ ಎಷ್ಟು ಕ್ಲೀನಾಗಿ ಜಸ್ಟ್ 15 ಮಿನಿಟ್ಸಲ್ಲೇ ಕೊಳೆ ಹೋಗಿದೆ. ನಮ್ಮ Lakshmi washing machine 1 ವರ್ಷ motor piece to piece replacement ಇರುತ್ತೆ ಸರ್. ಅದಾದಮೇಲೆ ಡೆಲಿವರಿ ಯಾವ ಥರ ಅಂದರೆ all over Bengaluru home delivery ಇರುತ್ತೆ, ಪ್ಲಸ್ ಹೋಮ್ ಸರ್ವಿಸ್ ಕೂಡ ಇರುತ್ತೆ ಸರ್. ಪ್ರೈಸ್ ಬಂದುಬಿಟ್ಟು 4,000 ರುಪೀಸ್ ಆಗುತ್ತೆ sir, plus extra delivery charges ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಡಯಲ್ ಮಾಡಿ, ಹಾಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ.